Hi, hello, welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೆ ಅಲ್ವಾ ಕರಿಬೇವಿನ ಪುಳಿಯೋಗರೆ ಪುಡಿನ, ಇವತ್ತು ಅದನ್ನು ರೈಸ್ಗೆ ಹೇಗೆ ಮಿಕ್ಸ್ ಮಾಡೋದು ಅಂತ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಿನ್ನೆ ಈ ಥರ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಇದು ಆರಾಮಾಗಿ 2ರಿಂದ 3 ತಿಂಗಳು ಏನೂ ಹಾಳಾಗದೆ ಬರುತ್ತೆ. ಸುವಾಸನೆ ಸಹ ತುಂಬ ಘಮ ಘಮ ಅಂತ ಇರುತ್ತೆ. ಇದು ತುಂಬ ರುಚಿಯಾಗಿ ಪುಳಿಯೋಗರೆ ಬರುತ್ತೆ. ಹಾಗೆ ಇದು ನಮ್ಮ ಕೂದಲಿಗೂ ಸಹ ತುಂಬ ಒಳ್ಳೆಯದು. ಕರಿಬೇವನ್ನು ತಿನ್ನು ಅಂದರೆ ಯಾರೂ ತಿನ್ನೋಲ್ಲ ಅಡುಗೆಯಲ್ಲಿ ಹಾಕಿದರೆ. ಸೊ ಅದನ್ನೇ ನಾವು ಈ ಥರ ಯೂಸ್ ಮಾಡ್ಕೋಬೇಕು. ಇದು ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಈಗ ಬಾಣಲೆಗೆ ಎಣ್ಣೆ ಹಾಗೆ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಕರಿಬೇವನ್ನು ಸಹ ಮೇಲೆ ಆ್ಯಡ್ ಮಾಡ್ಬೋದು. ನಾವು ಕರಿಬೇವಿನಲ್ಲೇ ಪುಳಿಯೋಗರೆ ಪುಡಿ ಮಾಡಿದ್ದೀವಲ್ಲ, ಅದಕ್ಕೆ ನಾನು ಕರಿಬೇವನ್ನು ಹಾಕಲಿಲ್ಲ, ಇಲ್ಲಿ ಸ್ಕಿಪ್ ಮಾಡಿದೆ. ಸೊ ಇದು ಈ ಥರ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿ ಅದು ಚಟಪಟ ಅಂತ ಸಿಡಿದ ಮೇಲೆ ಹಾಗೆ ನಾನಿಲ್ಲಿ ಕಡಲೆ ಬೀಜ ಶೇಂಗಾ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಶೇಂಗಾ ಕಾಳನ್ನು ಮಿಡಲ್ ಫ್ಲೇಮಲ್ಲಿ ಇಟ್ಟು ಕೆಂಪಗೆ ಆಗೋ ಥರ ಕ್ರಿಸ್ಪಿಯಾಗಿ ಬರಬೇಕು ಶೇಂಗಾ ಕಾಳು, ಆ ಥರ ಇದನ್ನು ಫ್ರೈ ಮಾಡ್ಕೋಬೇಕು. ಪೂರ್ತಿಯಾಗಿ ಫ್ರೈ ಆದರೆ ಶೇಂಗಾ ಕಾಳು ರೈಸಲ್ಲಿ ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ ತುಂಬ ಟೇಸ್ಟ್ ಅನಿಸುತ್ತೆ. ಸೊ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಪುಳಿಯೋಗರೆ ಪುಡಿನ ಮಿಕ್ಸ್ ಮಾಡ್ತೀನಿ. ಇದು ಮಧ್ಯಾಹ್ನದ ಟೈಮ್ಗೆ ಲಂಚ್ಗೆ, ಹಾಗೆ ಮಕ್ಕಳಿಗೆ ಬಾಕ್ಸ್ ಕಟ್ಟೋಕ್ಕೆ, ಹಾಗೆ ಡಿನ್ನರ್ ಟೈಮಲ್ಲೂ ಸಹ ಯೂಸ್ ಮಾಡ್ಬೋದು. ಮಿಕ್ಕಿರೋ ಅನ್ನಕ್ಕೂ ಸಹ ನೀವು ಇದನ್ನು ಮಿಕ್ಸ್ ಮಾಡ್ಬೋದು. ಹಾಗೆ ಬಿಸಿ ಅನ್ನದ ಜೊತೆನೂ ಮಿಕ್ಸ್ ಮಾಡಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಪುಳಿಯೋಗರೆ ಪುಡಿನ ನಾನು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ರೈಸ್ನ ಹಾಕಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಪೂರ್ತಿಯಾಗಿ ರೈಸ್ ಜೊತೆ ಈ ಪುಳಿಯೋಗರೆ ಗೊಜ್ಜು ಏನಿದೆ ಇದು ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ನೋಡಿ, ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಮೇಲೆ ಕೊತ್ತಂಬರಿ ಏನಾದರೂ ಇದ್ದರೆ ಹಾಕ್ಕೋಬೋದು. ಸೊ ಇದನ್ನು ಬಿಸಿ ಇರುವಾಗಲೇ ಟೇಸ್ಟ್ ಮಾಡಿ, ತುಂಬ ರುಚಿಯಾಗಿರುತ್ತೆ ಟೇಸ್ಟ್ ಅಂತೂ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ನೀವಿನ್ನೂ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thanks for watching.